ಮಗ ಇನ್ನೊಂದು ಹೆಣ್ಣಿನ ಆಧಿಪತ್ಯಕ್ಕೆ ಹೊರಟೋಗ್ತಾನೆ ಅನ್ನೋದು ತಾಯಿಯ ದೊಡ್ಡ ಕೊರಗಾಗುತ್ತೆ. ಈ ಕೊರಗನ್ನು ನಿವಾರಿಸ್ಕೋಬೇಕಾಗುತ್ತೆ. ಫ್ರಾಯ್ಡ್ ಅನ್ನೋ ಸೈಕಾಲಜಿಸ್ಟ್ ಹೇಳ್ತಾನೆ ಇದನ್ನ, ತನ್ನ ಆಧಿಪತ್ಯದ ಆಸೆಯನ್ನು ತಾಯಿ ಬಿಟ್ಟ ದಿವಸ ಮನೆಯಲ್ಲಿ ಜಗಳಗಳು ಇರೋದಿಲ್ಲ ಅಂತ. ಆ ಮಾತನ್ನ ತಂದೆ ತಾಯಿಗಳು ಸೊಸೆಯರು ಎಲ್ಲ ಅರ್ಥಕೊಂಡ್ರೆ ಆವತ್ತು ಬದುಕು ಅರ್ಥಪೂರ್ಣವಾಗುತ್ತೆ. ಇವರ ಆನರ್. ತಿಂಗಳಿಗೆ 6,500 ರೂಪಾಯಿ ಕಾರಿನ ಇನ್ಸ್ಟಾಲ್ಮೆಂಟ್ ಕಟ್ತಾರೆ, ಬೇರೆ ಬೇರೆ ಇನ್ಸ್ಟಾಲ್ಮೆಂಟ್ಗಳಂತ 3,500 ರೂಪಾಯಿ ಕಟ್ತಾರೆ. ಜೀವಮಾನದುದ್ದಕ್ಕೂ ತಮ್ಮ ಸಂತೋಷಕ್ಕೆ ದುಡಿದ ತಂದೆ ತಾಯಿಗಳಿಗೆ ತಿಂಗಳಿಗೆ 3,000 ರಿಂದ 4,000 ರೂಪಾಯಿ ಖರ್ಚು ಮಾಡೋದಕ್ಕಾಗೋದಿಲ್ವಾ ಇವರ ಆನರ್? ಇನ್ನೊಬ್ಬ ಮಗ ಆಲ್ಪ್ಸ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಮಗಳನ್ನ ಓದಿಸೋದಕ್ಕೋಸ್ಕರ ತಿಂಗಳಿಗೆ $2,000 ಖರ್ಚು ಮಾಡ್ತಾನೆ. ಅಂದರೆ 1 ಲಕ್ಷ ರೂಪಾಯಿ. ತಂದೆ ತಾಯಿಗಳ ಮೇಲೆ 2,000 ರೂಪಾಯಿ ಖರ್ಚು ಮಾಡೋಕ್ಕಾಗೋದಿಲ್ಲ. ತಾಯಿನ ಅಮೇರಿಕಾದಲ್ಲಿ ಬಾಣಂತನಕ್ಕೆ ಅಂತ ಕರೆಸ್ಕೊಳ್ತಾರೆ. ಯಾಕೆ? ಜವಾನರು ಸಿಗೋದಿಲ್ಲ ಅಮೇರಿಕಾದಲ್ಲಿ. ಭಾರತದ ತಾಯಿ ಅಲ್ಲಿ ಜವಾನಿಯಾಗಿ ಹೋಗ್ಬೇಕು, ಆಗ ತಾಯಿ ಬೇಕು. ಈಗ ಸಾಕೋದಕ್ಕೆ ತಾಯಿ ಬೇಡ ಇವರ ಆನರ್. ಕತ್ತಲು ತುಂಬಿದ ತಮ್ಮ ಹೃದಯದಲ್ಲಿ ಆತ್ಮಸಾಕ್ಷಿಯನ್ನು ಬೆಳಕನ್ನ ಚೆಲ್ಲಿ ಮಕ್ಕಳು ನೋಡ್ಕೋಬೇಕು ಇವರ ಆನರ್. ಇಷ್ಟು ದಿವಸ ತಾವು ತಂದೆ ತಾಯಿಗಳ ಬಗ್ಗೆ ಮಾಡಿದ್ದು ಸರಿನಾ ತಪ್ಪಾ ಅಂತ ನಾನಿವತ್ತಿ ಕೋರ್ಟನ್ನು ಕೇಳೋದಿಷ್ಟೇ ಇವರ ಆನರ್. ಈ ವಾದ ವಿವಾದಗಳಿಂದ ಆಚೆ, ಕಾನೂನಿನ ಪ್ರಶ್ನೆಗಳಿಂದ ಆಚೆ ಒಂದು ಅಂತಃಸಾಕ್ಷಿ ಮಕ್ಕಳ ಮನಸ್ಸನ್ನು ಮುಟ್ಟಿದರೆ ಸಾಕು.